ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಮಕರ ರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಮಾರ್ಚ್ 2020-25ನೇ ಸಾಲಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಾರ್ಚ್ ಭವಿಷ್ಯ ಹೇಳಬೇಕು ಅಂತಂದರೆ ಯಾಕೋ ಒಂಥರ ತುಂಬ ಖುಷಿಯಾಗ್ತದೆ ನನಗೆ. ಈ ಖುಷಿ ಯಾಕೆ ಅಂತಂದರೆ, ಇಷ್ಟೆಲ್ಲ ದಿನ ಬಂದು ನೀವು ಏನು ಕಷ್ಟ ಬಿದ್ದಿದ್ರಿ ಅಥವಾ ಏನು ನಷ್ಟ ಹೊಂದಿದ್ರಿ ಅಥವಾ ಏನೆಲ್ಲ ಕಳ್ಕೊಂಡಿದ್ರಿ ಅದು ನಿಮಗೆ ಮಾತ್ರ ಗೊತ್ತಿದೆ. ಆದರೆ ಈ ಮುಂದೆ ಬರುವಂಥ ದಿನ ಇದೇನೆಲ್ಲ ಕಳ್ಕೊಂಡಿದ್ರೋ ಮತ್ತೆ ಹೊಸದಾಗಿ ಅದನ್ನು ಪಡ್ಕೊಳ್ಳುವಂಥ ದಿನ ಆಗಿರ್ತದೆ. ಅದಕ್ಕಾಗಿ ನಿಮ್ಮ ಬಗ್ಗೆ ಹೇಳಬೇಕು ಅಂತಂದರೆ ನಂಗೆ ತುಂಬ ಹೆಮ್ಮೆನೂ ಆಗ್ತಾಯಿದೆ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಕೆಲವೊಮ್ಮೆ ಏನಾಗ್ತದೆ ಕೇಳಿದ್ರೆ, ಕಾಯುವಿಕೆ ಬಹಳ ದೀರ್ಘವಾಗೇ ಇರ್ತದೆ. ಯಾವುದೇ ಒಂದು ವಿಷಯ ಆಗಿರಲಿ, ಕಾಲ ಆಗಿರಲಿ, ಅಥವಾ ಯಾವುದೇ ಒಂದು ಸಂಗತಿಯಾಗಲಿ ತಾಳ್ಮೆಯಿಂದ ಕಾಯಬೇಕಾಗ್ತದೆ. ಅದು ತುಂಬ ದೀರ್ಘಕಾಲ ಟೈಮ್ ತೊಗೊಳ್ತದೆ. ಆದರೆ ಎಷ್ಟು ದೀರ್ಘಕಾಲದಿಂದ ನೀವು ಕಾಯ್ತಾ ಇದ್ದೀರೋ ಆ ಭಗವಂತ ಕೂಡ ಅಷ್ಟೇ ದೀರ್ಘವಾದಂಥದ್ದೇ ಫಲ ಕೊಡ್ತಾನೆ, ಅದಕ್ಕಿಂತ ಹೆಚ್ಚಿನ ಶ್ರೇಷ್ಠವಾದದ್ದನ್ನೇ ಕೊಡ್ತಾನೆ. ಮಕರ ರಾಶಿಯವರಿಗೆ ಯಾವತ್ತಿದ್ರೂ ಕೂಡ ಕಷ್ಟಪಟ್ಟೇ ದುಡಿಬೇಕು ಅಂತ ಆ ಭಗವಂತ ಬರದೇ ಕಳಿಸಿರ್ತಾನೆ ಭೂಮಿ ಮೇಲೆ. ಹಾಗಾಗಿ ನಾವು ಕಷ್ಟಪಟ್ಟ ಮೇಲೆ ಅದಕ್ಕೆ ಪ್ರತಿಫಲ ಬರಲೇಬೇಕು. ಈ ಪ್ರತಿಫಲ ಈ ಮಾರ್ಚ್ ತಿಂಗಳಲ್ಲಿ ನಿಮಗೆ ಬರ್ತದೆ. ನೇರವಾಗಿ ನಾನು ವಿಡಿಯೋಗೆ ಬರ್ತೀನಿ. 29ನೇ ತಾರೀಕಿನಿಂದ ಶನಿಗ್ರಹದ ಬದಲಾವಣೆ ಶುರು ಆಗ್ತದೆ. ಅಂದರೆ ನಿಮಗೆ ಸಾಡೆ ಸಾತಿ ಕಂಪ್ಲೀಟಾಗಿ ಬಿಟ್ಟು ಹೋಗುವಂತಹ ದಿನ ಆಗಿರ್ತದೆ. ನೀವು ತುಂಬ ಒಂದು ಖುಷಿ ಪಡಬೇಕು, ಒಂದು ಆ ಭಗವಂತನಿಗೆ ಧನ್ಯವಾದ ಹೇಳಬೇಕು. ಯಾಕಂತಂದರೆ ಮುಂದೆ ಬರುವಂಥ ದಿನ ನಿಮ್ಮ ದಿನಗಳೇ ಆಗಿರ್ತದೆ. ಅಂದರೆ ನೀವು ಹೋಗುವಂಥ ಒಂದು ದಾರಿಲಿ ಕಲ್ಲು ಮುಳ್ಳು ಏನೇನೆಲ್ಲ ದಾಟ್ಕೊಂಡು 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 ಬರ್ತಾಯಿದ್ರಿ, ಅದೆಲ್ಲ ಹೋಗ್ಬಿಟ್ಟು ಒಂದು ಒಳ್ಳೆ ಹೈವೇ ರೋಡ್ ಸಿಕ್ಕದಂಗೆ ಆಗುತ್ತೆ ನಿಮಗೆ. ಮತ್ತೊಂದು ವಿಷಯ ಹೇಳಬೇಕು ಅಂತಂದರೆ, ಇಷ್ಟು ದಿನ ನೀವು ಏನೆಲ್ಲ ಅನುಭವಿಸಿದ್ರಿ, ಇದರಿಂದ ತಾವು ಏನೇನೆಲ್ಲ ಕಳ್ಕೊಂಡಿದ್ರಿ ಅಂತ ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಂಡಿದ್ರೆ ಅದು ತಪ್ಪಾಗ್ತದೆ ಅಂತ ನನ್ನ ಭಾವನೆ. ಯಾಕಂತಂದರೆ ಈ ಪ್ರಪಂಚದಲ್ಲಿ ಯಾವುದು ನಿಜ ಅಥವಾ ಯಾವುದು ಸುಳ್ಳು, ಯಾರ ನಮ್ಮವರು ಯಾರ ನಮ್ಮವರಲ್ಲ ಹೇಳುವಂಥದ್ದನ್ನ ಆ ಭಗವಂತ ಖಂಡಿತವಾಗ್ಲೂ ನಿಮ್ಗೆ ತೋರಿಸ್ಕೊಟ್ಟಿದ್ದಾನೆ. ನನ್ನ ಹತ್ರ ದುಡ್ಡಿದ್ದಾಗ ಪ್ರತಿಯೊಬ್ಬರು ನನ್ನವರೇ. ಯಾವತ್ತು ನಮ್ಮ ಜೋಬಲ್ಲಿ 1 ರೂಪಾಯಿ ದುಡ್ಡು ಇರೋದಿಲ್ವೋ ಆವಾಗ ಯಾರು ನಮ್ಮವರು ಯಾರು ನಮ್ಮವರಲ್ಲ ಅಂದ್ಕೊಂಡು ವಾಸ್ತವ ಸಂಗತಿ ನಿಮ್ಗೆ ಗೊತ್ತಾಗ್ತದೆ. ಅದನ್ನೇ ನೀವು ಈ ಸಾಡೆ ಸಾತಿ ದಿನಗಳಲ್ಲಿ ಕಳೆದಿದ್ದೀರಿ ಮತ್ತು ಕಲ್ತಿದ್ದೀರಿ ಕೂಡ ಅಲ್ವಾ. ಮೊದಲನೇದಾಗಿ ರವಿಗ್ರಹದ ಒಂದು ಬದಲಾವಣೆಯಿಂದ ನಿಮಗೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ನೀವು ಏನೇನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದು ಸಂಪೂರ್ಣವಾಗಿ ಕೈಗೂಡುವಂಥದ್ದು ಮತ್ತು ನೆರವೇರುವಂಥದ್ದು ಆಗ್ತದೆ. ನಿಮ್ಮ ಮನೆಯವರಿಂದ ಉತ್ತಮವಾದಂಥ ಸಹಕಾರ, ಈ ಸಾಡೆ ಸಾತಿ ಟೈಮಲ್ಲಿ ಕೆಲವೊಬ್ರಿಗೆ ಏನಾಗಿತ್ತು ಕೇಳಿದರೆ, ಅವ್ರ ಮಗ ಆಗಿರಲಿ ಅಥವಾ ಮಗಳಾಗಿರಲಿ, ಯಾರೇ ಒಂದು ಅವ್ರ ತಂದೆ ತಾಯಿಯವ್ರ ಹತ್ರ ನಾನು ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ ಅಂತಂದರೆ, ಅವ್ರು ಎಷ್ಟೇ ಬುದ್ಧಿವಂತರಾಗಿರಲಿ ಅಥವಾ ಎಷ್ಟೇ ಇಂಟೆಲಿಜೆಂಟ್ ಆಗಿರಲಿ, ಅವ್ರ ತಂದೆ ಆಗಿರಲಿ, ತಾಯಿ ಆಗಿರಲಿ, ಅಣ್ಣ ಆಗಿರಲಿ, ತಮ್ಮ ಆಗಿರಲಿ, ತಂಗಿ ಆಗಿರಲಿ, ಇವನ ಹತ್ರ ಆಗುತ್ತಾ, ಇವನು ಮಾಡ್ತಾನ ಹೇಳುವಂಥ ಕ್ವಶನ್ ಮಾರ್ಕ್ ಅವ್ರ ಮೈಂಡಲ್ಲಿ ಇದ್ದೇ ಇತ್ತು. ಇದು ನಿಮಗೆ ಅನುಭವನೂ ಕೂಡ ಆಗಿರ್ತದೆ ಮೋಸ್ಟ್ಲಿ. ಆದರೆ ಇನ್ನು ಮುಂದೆ ನೀವು ಯಾವುದೇ ರೀತಿಯಾದಂಥ ಒಂದು ಪ್ರಾಜೆಕ್ಟ್ ಬಗ್ಗೆ ಆಗಿರಲಿ, ಕೆಲಸದ ಬಗ್ಗೆ ಆಗಿರಲಿ, ಒಂದು ಎಜುಕೇಷನ್ ಪರ್ಪಸ್ ಆಗಿರಲಿ, ನೀವು ಮನೆಯವ್ರ ಹತ್ರ ಮಾತಾಡಿದಾಗ ಸಮ್ಮತಿ ಸಿಗುವಂಥದ್ದು ಆಗ್ತದೆ ನಿಮಗೆ. ಇದು ಖಂಡಿತವಾಗಲೂ ರವಿಗ್ರಹದಿಂದನೇ ನಿಮಗೆ ಆಗ್ತದೆ. ಕೆಲವೊಂದು ಮೂಲಗಳಿಂದ ಧನಲಾಭ ಬರುವಂಥದ್ದು. ನೀವೆಲ್ಲೆಲ್ಲೆಲ್ಲ ಇನ್ವೆಸ್ಟ್ ಮಾಡಿದ್ರಿ ಅಥವಾ ಯಾವುದೆಲ್ಲ ಕೆಲಸ ಮಾಡ್ತಾಯಿದ್ರಿ, ಒಂದು ಬಿಸ್ನೆಸ್ ಫೀಲ್ಡ್ ಆಗಿರ್ಬೋದು, ಅಥವಾ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಒಂದು ಮಾರ್ಕೆಟಿಂಗ್ ಆಗಿರ್ಬೋದು, ಅಥವಾ ನೀವು ಮಾಡುವಂಥ ಒಂದು ಚಿಕ್ಕ ಮನೆಯಿಂದನೇ ಮಾಡುವಂಥ ಕೆಲವೊಂದು ಸಣ್ಣ ಗೃಹ ಉಪಯೋಗಿ ವಸ್ತುಗಳ ಮಾರಾಟ ಆಗಿರ್ಬೋದು, ಇದರಿಂದೆಲ್ಲ ಸಾಕಷ್ಟು ಧನ ಲಾಭ ಬರುವಂಥದ್ದು ಈ ತಿಂಗಳಲ್ಲಿ ಆಗ್ತದೆ. ಅಂದರೆ ನಿಮಗೆ ಗೊತ್ತೇ ಇರೋದಿಲ್ಲ ಅದು, ಇಷ್ಟೊಂದೆಲ್ಲ ದುಡ್ಡು ಬರ್ಬೋದಾ ನನಗೆ ಅಥವಾ ಇಷ್ಟೊಂದು ಲಾಭ ಬರ್ಬೋದಾ ಅಂದ್ಕೊಂಡೇ ನಿಮ್ಗೆ ಗೊತ್ತಿರೋದಿಲ್ಲ. ಆದರೆ ಖಂಡಿತವಾಗ್ಲೂ ಬರ್ತದೆ. ಆದರೆ ಎಷ್ಟೇ ಯಾವುದೇ ಗ್ರಹ ಬದಲಾವಣೆ ಆಗಿರಲಿ, ಯಾವುದೇ ಸಾಡೆ ಸಾತಿ ಬಿಟ್ಟೋದ್ರೂ ಕೂಡ ನಮ್ಮ ಪ್ರಯತ್ನ ಇದ್ದೇ ಇರಬೇಕು ಸ್ನೇಹಿತರೆ. ಇದು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಎಲ್ಲ ನಾನು ಗೆದ್ದು ಬಿಟ್ಟೆ, ಸಾಡೆ ಸಾತಿ ಮುಗಿದೋಯ್ತು ಅಂದ್ಕೊಂಡ್ಬಿಟ್ಟು ಕಾಲ ಮೇಲೆ ಕಾಲು ಹಾಕ್ಕೊಂಡು ಮನೇಲಿ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ, ಅಥವಾ ಯಾವ ಧನ ಲಾಭನೂ ಬರೋದಿಲ್ಲ, ಯಾವ ಧನ ಲಕ್ಷ್ಮಿನೂ ಬರೋದಿಲ್ಲ. ನಿಮ್ಮ ಪ್ರಯತ್ನ, ನಿಮ್ಮ ಪರಿಶ್ರಮ ಎರಡೂ ಇದ್ದಾಗಲೇ ಎರಡನ್ನೂ ಕೈಗೂಡುವಂಥದ್ದು ನೆನಪಿರಲಿ. ನೀವೇನೆಲ್ಲ ಕೆಲಸ ಮಾಡ್ತಾಯಿದ್ದೀರೋ ನಿಮ್ಮ ನಿಮ್ಮ ಕೆಲಸ ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಬದಲಾವಣೆ ಅನ್ನೋದು ಈ ಜಗದ ನಿಯಮ ಅಷ್ಟೇ. ಅದು ಈ ತಿಂಗಳ ಕೊನೆಯಲ್ಲಿ ಆಗುವಂಥದ್ದು ನಾನು ಹೇಳ್ತಿರೋದು. ಮಾರ್ಚ್ 29ರಂದು ನಿಮ್ಮ ಶನಿ ಬಿಟ್ಟು ಹೋಗುವಂಥದ್ದು ದಿನ. ಆದರೆ ಈ ತಿಂಗಳಲ್ಲೇನು ಇನ್ನೇನು ನಾವು ಒಂದು 100 ಮೀಟರ್ ರನ್ನಿಂಗ್ ರೇಸಲ್ಲಿ ಓಡ್ತಾ ಇರಬೇಕಾದ್ರೆ ನಮ್ಗೆ ಆ ವೈಟ್ ಕಲರ್ ಬೆಲ್ಟ್ ಕಾಣ್ತದೆ, ಅದನ್ನು ಕ್ರಾಸ್ ಮಾಡಿದ್ರೆ ನಾನು ವಿನ್ ಆಗ್ತೀನಿ, ನಾನು ಫಸ್ಟ್ ಬರ್ತೀನಿ ಅಂದ್ಕೊಂಡು. ನೀವು ಆಲ್ರೆಡಿ ಆ ಬೆಲ್ಟ್ ಹತ್ರ ಹತ್ರದಲ್ಲಿ ಇದ್ದೀರಾ, ಇನ್ನೇನು ಒಂದು ಎರಡು ಸ್ಟೆಪ್ ಹಾಕಿದರೆ ಆ ಕ್ರಾಸ್ ಮಾಡ್ತೀರಾ, ವಿನ್ ಆಗ್ತೀರಾ, ಆ ಥರ ಇದೆ. ಹಾಗಾಗಿ ನೀವು ಮಾಡುವಂಥ ಕೆಲಸ ಮುಂದುವರ್ಸ್ಕೊಂಡು ಹೋಗಿ. ಮತ್ತೆ ನೀವು ಕನ್ಫ್ಯೂಷನ್ ಆಗಿಬಿಟ್ಟು ನನಗೆ ಒಳ್ಳೆ ಟೈಮ್ ಬಂತು, ಬೇರೆ ಕೆಲಸ ಹಿಡಿದು ಬಿಡೋಣ, ಒಂದೇ ಸರಿ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಕೊಂಡು ಹೇಳುವಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮಾಡುವ ಕೆಲಸವನ್ನು ಮಾಡ್ತಾ ಹೋಗಿ, ಖಂಡಿತವಾಗಲೂ ಅದೇ ಕೆಲಸದಲ್ಲಿ ನಿಮ್ಗೆ ಜಯ ಸಿಗ್ತದೆ, ಅದರಲ್ಲೇ ಲಾಭ ಸಿಗ್ತದೆ. ಅರ್ಧಂಬರ್ಧ ಮಾಡಿ ಬಿಡುವಂಥದ್ದು, ಡ್ಯೂಯಲ್ ಮೈಂಡ್ ಮಾಡುವಂಥದ್ದು ಇಂಥದ್ದೆಲ್ಲ ಇಟ್ಕೊಳ್ಳೋಕೆ ಹೋಗ್ಬಿಡಿ. ಆದ್ದರಿಂದ ನೀವೇನೇನು ಅಂದ್ಕೊಂಡಿದ್ರೋ ಅಥವಾ ಏನೇನು ಮಾಡ್ತಾಯಿದ್ರೋ ಅದನ್ನೇ ಮಾಡ್ಕೊಂಡು ಹೋಗಿ. ಆ ಭಗವಂತನ ನಿಯಮದ ಪ್ರಕಾರನೇ ನಡೀಲಿ, ನಿಮ್ಗೆ ತಡೆಯೋರು ಇನ್ನು ಮುಂದೆ ಯಾರೂ ಇಲ್ಲ.
ಈ ಮಾರ್ಚ್ ತಿಂಗಳಲ್ಲಿ ಯಾರೆಲ್ಲ ಇನ್ವೆಸ್ಟರ್ಸ್ ಇದ್ದಾರೆ, ಅಥವಾ ಯಾರೆಲ್ಲ ಶೇರ್ ಮಾರ್ಕೆಟಲ್ಲಿ ಕೆಲಸ ಮಾಡೋರು, ಅಥವಾ ಯಾರೆಲ್ಲ ಬಂದುಬಿಟ್ಟು ಕೆಲವೊಂದು ಫೈನಾನ್ಸ್ ಬಿಡೋರು, ಅಥವಾ ಹೂಡಿಕೆ ಮಾಡುವವರು, ಬಂಡವಾಳ ಹೂಡಿಕೆ ಮಾಡೋರು, ದಯವಿಟ್ಟು ಈ ತಿಂಗಳು 29ರ ಒಳಗಡೆ ಯಾವುದೇ ಹೂಡಿಕೆ ಬೇಡ ಅನಿಸ್ತದೆ ನನಗೆ. ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲೋ ಒಂದು ಕಡೆಗೆ ಶನಿ ಬಿಟ್ಟು ಹೋಗ್ಬೇಕಾದ್ರೆ ಎಲ್ಲ ಕೊಟ್ಟೋಗ್ತಾನೆ ಅಂದ್ಕೊಂಡು ಹೇಳ್ತಾರೆ ಅಲ್ವಾ? ಕೊಟ್ಟರೆ ಓಕೆ, ಏನಾದರೂ ನಮ್ಮ ಕರ್ಮದ ಫಲದಿಂದ ಏನಾದರೂ ಕೈ ತಪ್ಪಿತು ಅಂತಂದರೆ ಇರೋದನ್ನು ಕಳ್ಕೋಬೇಕಾಗುತ್ತೆ. ಶನಿ ಎಲ್ಲನೂ ಬಂದು ಕಣ್ಣು ಮುಚ್ಚಿ ಕೊಡುವಂಥದ್ದು ಏನೂ ಇಲ್ಲ. ನಮ್ಮ ನಮ್ಮ ಕರ್ಮ ತುಂಬ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ನಾವು ಅಂದ್ಕೊಂಡಿರೋದಕ್ಕಿಂತ ಡಬ್ಬಲಾಗೇ ಕೊಡ್ತಾನೆ. ನಮ್ಮ ಕರ್ಮ ಸ್ವಲ್ಪ ಎಡವಟ್ಟಾಯಿತು ಅಂತಂದರೆ ಅದಕ್ಕೆ ಮೂರಷ್ಟು ನಮ್ಮಿಂದ ಹೊರಟೋಗ್ತದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಹೂಡಿಕೆನೂ ಮಾಡೋಕ್ಕೆ ಹೋಗಬೇಡಿ, ಮತ್ತು ಬೇರೆಯವರು ಕೆಲವೊಬ್ರಿಗೆ ಸಾಲನೂ ಕೊಡೋಕ್ಕೆ ಹೋಗಬೇಡಿ. ಈ ಸಾಲ ಮತ್ತು ಹೂಡಿಕೆ ಎರಡು ಒಂದೇ ಥರದ್ದೇ. ಅದು ಸಾಲ ಒಬ್ಬರು ವ್ಯಕ್ತಿಗತವಾಗಿ ಕೊಡ್ತೀರಾ, ಹೂಡಿಕೆ ಅನ್ನುವಂಥದ್ದು ಒಂದು ಕಂಪ್ನಿ ಮೇಲೆ ಮಾಡ್ತೀರಾ, ಅದೊಂದೇ ಡಿಫ್ರೆನ್ಸ್ ಇರೋದು. ಅದಕ್ಕೆ ಇದೊಂದು ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿಯಲ್ಲಿ ಆರೋಗ್ಯದಲ್ಲಿ ಮಾರ್ಚ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಉತ್ತಮವಾಗಿರುವಂಥದ್ದು. ಈ ಸಣ್ಣ ಪುಟ್ಟ ಇರ್ತದೆ, ಅದು ಯಾವುದು? ಸ್ವಲ್ಪ ಹೊಟ್ಟೆ ನೋವು ಬಂದಂಗೆ ಆಗೋದು, ಅಂದರೆ ಒಂಥರ ಲೂಸ್ ಮೋಷನ್ ಥರ, ಇಲ್ಲ ಅಂತ ಒಂಚೂರು ಬೆನ್ನು ಬರ್ಬೋದು, ಅದೆಲ್ಲ ನಾರ್ಮಲ್ ಥಿಂಗ್ಸ್ ಇರ್ತದೆ. ಅದು ಬಿಟ್ಟರೆ ಮತ್ತು ಹೊಸದಾಗಿ ಯಾವುದೇ ಒಂದು ರೋಗ ಹುಟ್ಕೊಳ್ಳುವಂಥದ್ದಾಗಿರಲಿ, ಅದನ್ನು ಸೀರಿಯಸ್ ಆಗಿ ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ರೋಗಗಳು ಉಲ್ಬಣಗೊಳ್ಳುವಂಥದ್ದು ಏನೂ ಆಗೋದಿಲ್ಲ. ಆರೋಗ್ಯ ಸ್ಥಿರವಾಗಿರ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮ. ಮಾರ್ಚ್ ತಿಂಗಳಲ್ಲಿ ಯಾರೆಲ್ಲ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿದ್ದಾರೆ, ಯಾರ್ಯಾರೆಲ್ಲ ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂತ ಪ್ರಿಪ್ರೇಷನಲ್ಲಿ ಇದ್ದವರು ಮತ್ತು ಬರೆದವರು ಎಲ್ರಿಗೂ ಕೂಡ ಒಂದು ಉತ್ತಮವಾದಂಥ ಫಲಿತಾಂಶ ಬರುವಂಥದ್ದು, ಮತ್ತು ನೀವು ಮಾಡ್ತಾ ಇರುವಂಥ ಒಂದು ವಿದ್ಯಾಭ್ಯಾಸದಲ್ಲಿ ನಿಮಗೆ ತಲೆಗೆ ಹತ್ತುವಂಥದ್ದು, ಓದು ಹೇಳುವಂಥದ್ದು ತಲೆಗೆ ಹತ್ತದೆ. ಇಷ್ಟು ದಿನ ಎಷ್ಟೇ ಓದಿದರೂ ಕೂಡ ನಾಳೆ ನೆನಪಿರೋದಿಲ್ಲ ಹೇಳುವಂಥದ್ದು ಬರ್ತಿತ್ತು, ಇನ್ನು ಮುಂದೆ ಆ ಥರ ಆಗೋದಿಲ್ಲ. ಖಂಡಿತವಾಗ್ಲೂ ನಿಮಗೆ ಒಂದು ಓದು ತಲೆಗೆ ಹತ್ತದೆ, ಮತ್ತು ಅದರ ಉತ್ತಮ ಫಲಿತಾಂಶನೂ ಕೂಡ ಈ ಮಾರ್ಚ್ ತಿಂಗಳಲ್ಲಿ ನೀವು ಕಾದು ನೋಡ್ಬೋದು. ಹಣಕಾಸಿನಲ್ಲಿ ಉತ್ತಮ. ನಾನು ಹೇಳಿದ್ದವಾಗ ಹೂಡಿಕೆ ಕೊಡಬೇಡಿ, ಹೂಡಿಕೆ ಮಾಡಬೇಡಿ ಮತ್ತು ಸಾಲ ಕೊಡಬೇಡಿ ಅಂದ್ಕೊಂಡು ಅಷ್ಟೇ. ಆದರೆ ಬೇರೆ ಬೇರೆ ಮೂಲಗಳಿಂದ ನಿಮಗೆ ಹಣಕಾಸು ಮಾತ್ರ ಉತ್ತಮ ಸ್ಥಿತಿ ಇರ್ತದೆ. ಒಂದು, ನೀವು ಕೆಲಸ ಮಾಡುವಂಥ ಕಂಪ್ನಿಯಿಂದ ಒಂದು ಒಳ್ಳೆ ಆದಂಥ ಹಣಕಾಸಿನ ಲಾಭ ಬರುವಂಥದ್ದು, ಅಥವಾ ಯಾವುದೇ ಒಂದು ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಉತ್ತಮವಾದಂಥ ಒಂದು ಲಾಭ ಬರುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಕುಟುಂಬದಲ್ಲಿ ಸಂತೋಷ ಮತ್ತು ನೆಮ್ಮದಿ. ನೋಡಿ, ನಮಗೆ ಯಾವತ್ತು ನಾವು ದುಡಿಲಿಕ್ಕೆ ಶುರು ಮಾಡ್ತೀವಿ, ನಮ್ಮ ಕೈ ತುಂಬ ದುಡ್ಡು ಓಡಾಡೋಕ್ಕೆ ಶುರು ಆಗ್ತದೆ. ಆವಾಗ ನಮಗೂ ಕಂಡದ್ದು ತೊಗೋಬೇಕು, ಮನೆಗೆ ತೊಗೊಂಬರ್ಬೇಕು, ನಾವು ತೊಗೋಬೇಕು ಹೇಳುವಂಥದ್ದೆಲ್ಲ ಇರ್ತದೆ. ಎಷ್ಟು ದಿನ ನಿಮ್ಮ ಹತ್ರ ದುಡ್ಡು ಇರಲಿಲ್ಲ, ಏನು ತೊಗೊಂಬರೋಕ್ಕಾಗ್ತಿರ್ಲಿಲ್ಲ ಮನೆಗೆ.
ನಿಮ್ಮದೇ ನಿಮ್ಗೆ ನೋಡಿಕೊಂಡ್ರೆ ಸಾಕು, ಮನೆ ಹೆಂಗೆ ನೋಡ್ತೀರಾ ಹೇಳುವಂಥ ಪರಿಸ್ಥಿತಿ ಇತ್ತು. ಈ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಹಣಕಾಸಿನ ಒಂದು ಲಾಭ ಇರೋದ್ರಿಂದ ನೀವು ಕಣ್ಣಿಗೆ ಕಂಡಿದ್ದೆಲ್ಲ ಮನೆಗೂ ತೊಗೊಂಬರ್ತೀರಾ, ನೀವು ತೊಗೊಳ್ತೀರಾ. ಹಾಗಾಗಿ ಕುಟುಂಬದಲ್ಲಿ ಒಂದು ರೀತಿಯಾದಂಥ ಸಂತೋಷ, ನನ್ನ ಮಗ ದುಡಿತಾ ಇದ್ದಾನೆ, ಅಥವಾ ನನ್ನ ಮಗಳು ದುಡಿತಾ ಇದ್ದಾಳೆ, ಅಥವಾ ನಮ್ಮ ಯಜಮಾನರು ದುಡಿತಾ ಇದ್ದಾರೆ ಹೇಳುವಂಥದ್ದು ಒಂದು ಸಂತೋಷದ ವಾತಾವರಣ ಇರ್ತದೆ, ನೆಮ್ಮದಿ ಇರ್ತದೆ. ಫಸ್ಟ್ ಆಫ್ ಆಲು ಇದು ಪ್ರಮುಖವಾದಂಥದ್ದು. ಮನಸ್ಸಿಗೆ ಯಾವತ್ತೊಂದು ಪೀಸ್ ಆಫ್ ಮೈಂಡ್ ಇರ್ತದೆ, ಆವಾಗಲೇ ಮನಸ್ಸಿಗೆ ಒಂದು ಉಲ್ಲಾಸ ಕೊಡುವಂಥದ್ದು, ಆ ಕುಟುಂಬದಲ್ಲಿ ಒಂದು ನೆಮ್ಮದಿಯನ್ನು ನೆಲೆಸುವಂಥದ್ದು ಖಂಡಿತವಾಗಲೂ ಆಗ್ತದೆ. ಉದ್ಯೋಗದ ವಿಚಾರದಲ್ಲಿ ಬಂದರೆ, ಈಗ ಮಾಡ್ತಾ ಇರುವಂಥ ಕೆಲಸ ಈ ತಿಂಗಳಲ್ಲಿ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಅದನ್ನೇ ಮುಂದುವರಿಸಿ ಅದೇ ಕಂಪ್ನಿಲೇ ಕೆಲಸ ಮಾಡಿ. ನಿಮಗೆ ಒಂದು ಉತ್ತಮವಾದಂಥ ಬೆಂಬಲನೂ ಕೂಡ ಸಿಗ್ತದೆ ಮತ್ತು ಅದರಲ್ಲಿ ಪ್ರಮೋಷನು ಕೂಡ ಆಗುವಂಥದ್ದು ಇರ್ತದೆ. ನಿಮ್ಮ ಮೇಲಾಧಿಕಾರಿಯಿಂದ ಒಂದು ಒಳ್ಳೆಯ ಪ್ರಶಂಸೆ ಮತ್ತು ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಒಂದು ಉತ್ತಮವಾದಂಥ ಒಂದು ಫಲಿತಾಂಶ ಬರುವಂಥದ್ದು, ಆಫೀಸ್ಗಳಲ್ಲಾಗಿರಲಿ, ಯಾವುದೇ ಒಂದು ಫೀಲ್ಡಲ್ಲಾಗಲಿ, ಅಥವಾ ನೀವು ತಗೊಂಡಿರುವಂಥ ಒಂದು ಪ್ರಾಜೆಕ್ಟ್ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡುವಂಥದ್ದೆಲ್ಲ ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಹಾಗಾಗಿ ಅದೇ ಕೆಲಸನ ಮುಂದುವರಿಸಿ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲಸದಲ್ಲಿ ಮತ್ತೆ ಕಿರಿಕಿರಿ ಅದು ಇದು ಆಯಿತು ಅಂತಂದರೆ ಒಂದೇ ಒಂದು ಸಣ್ಣ ಉಪಾಯ ಏನಂತಂದರೆ, ಪ್ರತಿ ಶನಿವಾರ ದಿನ ನೀವು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ ಆಂಜನೇಯನ ಆರಾಧನೆ ಮಾಡಿ, ಒಂದು ದೀಪಕ್ಕೆ ಎಣ್ಣೆ ಹಾಕಿ, ಖಂಡಿತವಾಗ್ಲೂ ಕೂಡ ಇದು ಒಳ್ಳೆಯದಾಗ್ತದೆ ನಿಮಗೆ. ಈ ಮಕರ ರಾಶಿಯವ್ರದ್ದು ಒಂದು ಗುಣ ನನಗೆ ತುಂಬ ಇಷ್ಟ ಆಗುವಂಥದ್ದು, ಅವ್ರ ಕೈಯಲ್ಲಿ ದುಡ್ಡಿರಲಿ ದುಡ್ಡು ಇಲ್ಲದೆ ಹೋಗಲಿ, ಆದರೆ ಅವ್ರ ಮನಸ್ಸಲ್ಲಿ ಒಂದಿರ್ತದೆ, ನಾನು ನಾಲ್ಕು ಜನರಿಗೆ ಒಳ್ಳೇದು ಮಾಡಬೇಕು, ದಾನ ಮಾಡಬೇಕು, ಧರ್ಮ ಮಾಡಬೇಕು, ನಾಲ್ಕು ಜನರಿಗೆ ನನ್ನಿಂದ ಏನಾದರೂ ಒಂದು ಸಹಾಯ ಮಾಡಬೇಕು ಅಂದ್ಕೊಂಡು ಎಲ್ಲ ಇತ್ತು. ಬಟ್ ಏನಂತಂದರೆ ನನಗೆ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ನನ್ನ ಹತ್ರ ಆಗದೇ ಇದ್ದಾಗ ಮತ್ತೊಬ್ಬನಿಗೆ ಹೊಟ್ಟೆ ತುಂಬಿಸ್ತೀನಿ ಹೇಳುವಂಥದ್ದು ಮೂರ್ಖತನ ಆಗ್ತದಲ್ವ. ಇದು ಸಾಡೆ ಸಾತಿ ಟೈಮಲ್ಲಿ ನಡೆದಿದ್ದು ಇದನ್ನೇ. ಆದರೆ ಈ ಮಾರ್ಚ್ ತಿಂಗಳಲ್ಲಿ ನೀವೇನು ದಾನ ಧರ್ಮ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಂಥ ಒಂದು ಸ್ಥಿತಿ ಮತ್ತು ಆ ಒಂದು ಗತಿ ಆ ದೇವರು ನಿಮ್ಗೆ ಕೊಡ್ತಾನೆ. ಖಂಡಿತವಾಗ್ಲೂ ನೀವು ಅಂದ್ಕೊಂಡಂಗೆ ಜನರಿಗೆ ದಾನನೂ ಮಾಡ್ಬೋದು, ಧರ್ಮನೂ ಮಾಡ್ಬೋದು, ಒಳ್ಳೊಳ್ಳೆ ಕೆಲಸ ಕೂಡ ಮಾಡುವಂತಹ ಒಂದು ಭಾಗ್ಯ ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ ಅತ್ಯುತ್ತಮವಾದಂಥ ಶುಭ ಸಮಯ ಅಂತ ಹೇಳ್ಬೋದು. ಮಕರ ರಾಶಿಯವರಿಗೆ ಈ ಮಾರ್ಚ್ ತಿಂಗಳು ಒಂದು ಉತ್ತಮ ವೇದಿಕೆ ಆಗಲಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನಿಮ್ಮ ವ್ಯಕ್ತಿತ್ವ ಯಾವ ಥರ ಅಂತಂದರೆ, ಯಾವುದೇ ಒಂದು ಮುಚ್ಚು ಮರೆ ಇಲ್ಲದ ಒಂದು ನಿಸ್ವಾರ್ಥ ಜೀವ. ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ ನೀವು, ಯಾರಿಗೂ ಕೆಟ್ಟದಾಗಬೇಕು ಅಂದ್ಕೊಂಡು ಹೇಳೋದಿಲ್ಲ, ಅಥವಾ ಯಾರಿಗೊಂದು ಜಗಳ ಮಾಡ್ಕೊಳ್ಳುವಂಥದ್ದು ನಿಮ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅಂಥವರಿಗೆ ಈ ಮಾರ್ಚ್ ತಿಂಗಳು ಹೇಳಿ ಮಾಡಿಸ್ದಂಗಿದೆ. ನಾಲ್ಕು ಜನರಲ್ಲಿ ನೀವು ಗುರುತಿಸ್ಕೊಳ್ತೀರಾ, ಒಂದು ನಾಯಕತ್ವದ ಗುಣ ನಿಮ್ಮಲ್ಲಿ ಹುಟ್ಕೊಳ್ತದೆ, ನಾಲ್ಕು ಜನರಿಗೆ ನೀವು ಬೇಕಾಗಿರ್ತೀರ, ನಾಲ್ಕು ಜನರಿಗೆ ನಿಮ್ಮಿಂದ ಸಹಾಯವಾಗುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿ ನಡೀತದೆ. ಹಾಗಾಗಿ ಈ ಮಾರ್ಚ್ ತಿಂಗಳು ನಿಮಗೆ ಒಂದು ಉತ್ತಮವಾದಂಥ ವೇದಿಕೆಯಾಗಿ ಪರಿಣಮಿಸಲಿದೆ.
ನಿಮ್ಮ ಮನಸ್ಸಿಗೆ ಒಂಥರ ಹುಮ್ಮಸ್ಸು ಬರುವಂಥದ್ದು, ಆತ್ಮವಿಶ್ವಾಸ ಬರುವಂಥದ್ದು. ಅದು ಯಾವ ಥರ ಅಂತಂದರೆ ನಿಮ್ಮೊಳಲ್ಲೇ ನೀವು ಹೇಳ್ಕೊಳ್ಳುವಂಥದ್ದು, ಅಥವಾ ನಿಮ್ಮ ಮನಸ್ಸೇ ನಿಮ್ಗೆ ಹೇಳ್ತದೆ, ಆ ಸಿಕ್ಸ್ ಸೆನ್ಸ್ ನಿಮ್ಗೆ ಹೇಳ್ತದೆ, ನಾನು ಈ ತಿಂಗಳು ನಾನು ಗೆದ್ದೇ ಗೆಲ್ತೇನೆ, ನಾನು ಮಾಡೇ ಮಾಡ್ತೇನೆ, ನಾನು ಮಾಡೇ ತೀರ್ತೇನೆ ಹೇಳುವಂಥದ್ದು ನಿಮ್ಮೊಳಗೇ ನಿಮಗೆ ಒಂದು ಹುಮ್ಮಸ್ಸು ಉಟ್ಕೊಳ್ಳುವಂಥದ್ದು, ಮನೋಧೈರ್ಯ ಉಟ್ಕೊಳ್ಳುವಂಥದ್ದು. ಅದು ಶಾಶ್ವತವಾಗಿ ಕಂಟಿನ್ಯೂ ಆಗ್ತದೆ ಇನ್ನು ಮುಂದೆ. ಇದಕ್ಕಿಂತ ಜಾಸ್ತಿ ಏನೂ ಬೇಕಾಗಿಲ್ಲ. ನನ್ನ ಮನಸ್ಸು ಯಾವಾಗ ನನ್ನಲ್ಲಿ ಹೇಳ್ತದೋ ನಾನು ಮಾಡ್ತೀನಿ, ನಾನು ಮಾಡಬಲ್ಲೆ ಅಂದ್ಕೊಂಡು ಯಾವಾಗ ಹೇಳೋಕ್ಕೆ ಶುರು ಮಾಡ್ತದೋ ಆವಾಗಲೇ ನಾವು ಮುಂದೆ ಹೆಜ್ಜೆ ಇಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಅಕ್ಕಪಕ್ಕದಲ್ಲಿ ಇದ್ದವರು ಎಷ್ಟೇ ಜನ ಏನೇ ಹೇಳಿ, ನಿನ್ನ ಹತ್ರ ಆಗ್ತದೆ ನಡೆಯೋ ಮಾಡು ಹಾಗೆ ಹೀಗೆ ಅಂದ್ಕೊಂಡು ಯಾರು ಎಷ್ಟು ತಳ್ಳಿದರೂ ಕೂಡ ನಮ್ಮ ಕಾಲ ಮುಂದೆ ಇಡಬೇಕಲ್ವ ನಾವು, ಅದಾಗೋದಿಲ್ಲ. ಹಾಗಾಗಿ ಈ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಮನಸ್ಸೇ ನಿಮ್ಗೆ ಹೇಳ್ತದೆ, ನಿನ್ನ ಹತ್ರ ಆಗ್ತದೆ ನಡಿ, ನಾನಿದ್ದೀನಿ ನಿನ್ನ ಜೊತೆಗೆ ಹೇಳುವಂಥದ್ದು ನಿಮ್ಮ ಮನಸ್ಸು ನಿಮ್ಗೆ ಹೇಳ್ತದೆ, ಈ ಕೆಲಸನೂ ಕೂಡ ಆಗ್ತದೆ. ಪ್ರಯಾಣ ಭಾಗ್ಯ, ಯಾರೆಲ್ಲ ವಿದೇಶ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದವರು ಅವರಿಗೆಲ್ಲ ಒಂದು ವಿದೇಶಕ್ಕೆ ಒಂದು ಬಿಸ್ನೆಸ್ ಮೀಟಿಂಗ್ ಮೇಲೆ ಹೋಗುವಂಥದ್ದು ಇರ್ತದೆ. ಅಥವಾ ಯಾರೆಲ್ಲ ತೀರ್ಥಕ್ಷೇತ್ರಗಳಿಗೆ ಪ್ರವಾಸ ಮಾಡಬೇಕು ಅಂದ್ಕೊಂಡಿದ್ದವರು ಅವರಿಗೊಂದು ಈ ತೀರ್ಥಕ್ಷೇತ್ರ ದರ್ಶನದ ಭಾಗ್ಯ ಸಿಗ್ತದೆ. ಖಂಡಿತವಾಗ್ಲೂ ಕೂಡ ಈ ತಿಂಗಳಲ್ಲಿ ನಿಮಗೆ ಪ್ರಯಾಣ ಭಾಗ್ಯನೂ ಇದೆ. ಅದೇ ರೀತಿಯಾಗಿ ಪ್ರೀತಿ ಪ್ರೇಮದಲ್ಲಿ ಉತ್ತಮ. ಯಾರೆಲ್ಲ ಈ ಲವ್ ಬರ್ಡ್ಸ್ಗಳಿದ್ದಾರೆ, ಪ್ರಿಯತಮೆ ಮತ್ತು ಪ್ರಿಯತಮ, ತುಂಬ ವರ್ಷಗಳಿಂದ ಲವ್ ಮಾಡ್ಕೊಂಡು ಬಂದವರು, ಈ ಸಾಡೆ ಸಾತಿಯಿಂದ ಏನೇನೋ ಏನೇನೋ ವಿಘ್ನಗಳು, ಇಬ್ಬರಲ್ಲಿ ಜಗಳ, ಅಥವಾ ಮದುವೆ ಪ್ರಸ್ತಾಪ ಮಾಡಿದರೆ ಮನೆಯವ್ರು ಒಪ್ಕೊಳ್ದೋದಿಲ್ಲ, ಅಥವಾ ಹುಡ್ಗಂಗೇನಾದರೂ ಒಪ್ಪಿಗೆ ಆಯಿತು ಅಂತಂದರೆ ಹುಡುಗಿಗೆ ಯಾವತ್ತೇನೋ ಕೋಪ ಮಾಡ್ಕೊಂಡು ಒಪ್ಕೊಳ್ದೇ ಇರುವಂಥದ್ದು, ಏನೋ ಇಬ್ಬರಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅದೆಲ್ಲ ಇತ್ತು. ಆದರೆ ಈ ಮಾರ್ಚ್ ತಿಂಗಳಲ್ಲಿ ಅದೆಲ್ಲ ದೂರ ಆಗ್ತದೆ. ಇನ್ನು ಮುಂದೆ ನಿಮ್ಮ ಲೈನು ಕೂಡ ಕ್ಲಿಯರ್ ಆಗಿರ್ತದೆ. ನೀವು ಖಂಡಿತವಾಗಲೂ ಕೂಡ ನಿಶ್ಚಿತಾರ್ಥ ಅನ್ನುವಂಥದ್ದು ಇದ್ದರೆ 28ರ ಒಳಗಡೆ ಮಾಡ್ಕೊಳ್ಳಿ. 29ರ ನಂತರ ಒಳ್ಳೆ ಟೈಮ್ದೇ ಮದುವೆಯೂ ಕೂಡ ಆಗಬಹುದು. ಈ ಮೊದಲು ಮದುವೆ ಆಗಿರುವಂತಹ ದಂಪತಿಗಳಿಗೆ ಒಂದು ಮಾತು, ಈ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಏನಾಗ್ಬೋದು ಕೇಳಿದರೆ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಏರ್ಪೇರು ಆಗ್ಬೋದು. ಯಾಕಂತಂದರೆ ನಾನು ಮೇಲ ನೀನು ಮೇಲ ಅಂದರೆ ಗಂಡ ಹೇಳ್ತಾನೆ ಅದು ನನಗೆ ಗೊತ್ತು ಅಂದ್ಕೊಂಡು, ಹೆಂಡ್ತಿಗವ್ರು ಹೇಳ್ತಾಳೆ ನನಗೂ ಅದು ಗೊತ್ತು ಅಂದ್ಕೊಂಡು, ಅಂದರೆ ಇಬ್ರಿಗೂ ಒಂಥರ ಸಮಾನಾರ್ಥಕವಾಗಿ ನನಗೂ ಗೊತ್ತು ನಿನಗೂ ಗೊತ್ತು, ನಿನಗೂ ಗೊತ್ತು ನನಗೂ ಗೊತ್ತು ಅಂದ್ಕೊಂಡು ಕೆಲವೊಂದಿಷ್ಟು ಇಂಥದ್ದು ಜಗಳಗಳು ಉಟ್ಕೊಳ್ಳುವಂಥ ಸಾಧ್ಯತೆ ಇದೆ. ಯಾರೇ ಒಬ್ಬರಾಗಲಿ, ಒಂದು ಗಂಡ ಆಗಿರಲಿ ಅಥವಾ ಹೆಂಡತಿ ಆಗಿರಲಿ, ಯಾರು ಒಬ್ರು ಸ್ವಲ್ಪ ಒಂದು ಸ್ಟೆಪ್ ಕೆಳಗಡೆ ಹೋಗಿ ಯಾರು ಒಬ್ಬರ ಮಾತು ಒಬ್ಬರು ಕೇಳಿ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ದೂರ ಮಾಡಿಕೊಂಡು ಅನ್ಯೋನ್ಯತೆಯಿಂದ ಬದುಕಿ ಬಾಳಿ. ಅದು ಏನೇ ನಿಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ಕೂಡ ಅದನ್ನು ಮೆಟ್ಟಿ ನಿಂತು ನಿಮ್ಮ ಜೀವನವನ್ನು ನೀವು ಸಾಗಿಸಿ ನೀವು ಏನೇನು ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಅದನ್ನು ಮಾಡ್ಕೊಳ್ಳಿ. ಆವಾಗಲೇ ನಿಮ್ಮ ಜೀವನಕ್ಕೊಂದು ಅರ್ಥ ಬರುವಂಥದ್ದು. ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ ಅದೃಷ್ಟ ಕೈ ಹಿಡಿಯುವಂಥದ್ದು. ಎಷ್ಟು ದಿನ ಎಲ್ಲ ಲತ್ತೆನೇ ಆಗ್ತಿತ್ತು ನಿಮಗೆ, ಏನು ಕೆಲಸ ಮಾಡೋಕೆ ಹೋದರೂ ಕೂಡ ಏನು ಕೊನೆ ಮೂಮೆಂಟಲ್ಲಿ ನಾಳೆಗೆ ಬಂದುಬಿಟ್ಟು ಏನು 1 ಲಕ್ಷ ರೂಪಾಯಿ ಬರಬೇಕು ಈ ಕೆಲಸದಿಂದ. ಇವತ್ತು ಸಾಯಂಕಾಲ ಒಂದು ಫೋನ್ ಮಾಡಿರ್ತಾನೆ, ಇಲ್ಲ ಸರ್ ಆ ಚೆಕ್ ಕ್ಯಾನ್ಸಲ್ ಆಗೋಗಿದೆ, ನಾಳೆ ದುಡ್ಡು ಬರ್ತಾ ಇಲ್ಲ. ಇಲ್ಲ ಸರ್, ಅವ್ರು ಕೊಟ್ಟಿರೋ ಚೆಕ್ ಬೌನ್ಸ್ ಆಗಿದೆ, ನಾಳೆ ದುಡ್ಡು ಬರೋದಿಲ್ಲ. ಇಲ್ಲ ಅಂತಂದರೆ ದುಡ್ಡು ಕೊಡಬೇಕಾಗಿರುವಂಥ ವ್ಯಕ್ತಿ ಮೊಬೈಲ್ ಸ್ವಿಚ್ ಆಫ್ ಆಗಿರುವಂಥದ್ದು. ಯಾವುದೋ ಒಂದು ರೀತಿಯಾಗಿ ನಿಮಗೆ ಏನು ಕೆಲಸ ಮಾಡಿದರೂ ಕೂಡ ಕೈ ಹಿಡಿತಿರಲಿಲ್ಲ. ಆದರೆ ಈ ಮಾರ್ಚ್ ತಿಂಗಳಲ್ಲಿ ಅದೆಲ್ಲ ಆಗ್ತದೆ. ನಿಮ್ಗೆ ಏನೆಲ್ಲ ಬರಬೇಕು, ಏನೆಲ್ಲ ಬರೋದಿತ್ತು ಅಥವಾ ಏನೆಲ್ಲ ಮಾಡೋಕ್ಕೆ ಹೊರಟಿದ್ರಿ, ಅದಕ್ಕೆಲ್ಲ ನಿಮ್ಮ ಅದೃಷ್ಟ ನಿಮಗೆ ಕೈ ಹಿಡಿಯುತ್ತದೆ. ಖಂಡಿತವಾಗಲೂ ನಿಮ್ಮ ಪರಿಶ್ರಮ ಅಗತ್ಯವಿದೆ. ನೀವು ನಿಮ್ಮ ಪರಿಶ್ರಮನ ಹಾಕಿ. ಇಷ್ಟು ದಿನ ಗಾಳೀಲಿ ಗುದ್ದಾಟ ಮಾಡಿದ್ರಿ ನೀವು, ಆಯಿತಾ? ಅದು ವ್ಯರ್ಥ. ಅದು ಈ ಸಾಡೆ ಸಾತಿ ಟೈಮಲ್ಲಿ ಏನೇ ನೀವು ಮಾಡಿದರೂ ಕೂಡ, ಎಂತೆಂಥ ಒಳ್ಳೊಳ್ಳೆ ಕೆಲಸಗಳು ನಿಮ್ಗೆ ಚಾನ್ಸಸ್ಗಳು ಬಂದರೂ ಕೂಡ ಅದು ಲಾಸ್ಟ್ ಮೂಮೆಂಟಿಗೆಲ್ಲ ಕಟ್ಟಾಗೋಗಿರುವಂಥದ್ದು. ಆದರೆ ಈ ಮಂತಲ್ಲಿ ಆ ಥರ ಆಗೋದಿಲ್ಲ, ಖಂಡಿತವಾಗ್ಲೂ ಕೂಡ ನಿಮ್ಮ ಕೈ ಹಿಡಿಯುತ್ತದೆ. ಕೆಲವೊಂದಿಷ್ಟು ಅನಾವಶ್ಯಕ ಖರ್ಚುಗಳು ಬರುವಂಥದ್ದು, ಅದನ್ನು ಸ್ವಲ್ಪ ನೀವು ಕಂಟ್ರೋಲ್ ಮಾಡಬೇಕಾಗ್ತದೆ. ಅನಾವಶ್ಯಕ ಖರ್ಚುಗಳು ಅಂತಂದರೆ ಕೆಲವೊಂದಿಷ್ಟು ಅದೆಲ್ಲ ಹೇಳಿ ಕೇಳಿ ಬರೋದಿಲ್ಲ, ಕೆಲವೊಂದಿಷ್ಟು ಮೆಡಿಕಲ್ ಖರ್ಚುಗಳು ಬರುವಂಥದ್ದು. ಇಲ್ಲ ಅಂತಂದರೆ ಎಲ್ಲ ಒಂದು ಜಾತ್ರೆಗೆ ಹೋಗಿರ್ತೀರ, ಬೇಡದೇ ಇರುವಂಥ ವಸ್ತುಗಳು ಹಂಗೆ ಬೇಕು ಅನ್ಸ್ಬಿಡೋದು ಮನಸ್ಸಿಗೆ. ನಂಗೆ ಬೇಕೇ ಬೇಕು, ನಮ್ಮ ಮನೆಗೆ ಬೇಕು, ನನಗೂ ಬೇಕು, ಅದು ಬೇಕು, ಇದು ಬೇಕು. ಆಮೇಲೆ ಅದ್ರ ಉಪಯೋಗನೇ ಇರೋದಿಲ್ಲ, ಅದು ಸುಮ್ಮನೆ ತಂದು ಬಿಸಾಕುವಂಥದ್ದು ಇರ್ತದೆ. ಅದೆಲ್ಲ ತೊಗೊಂಬಂದು ವೇಸ್ಟ್ ಮಾಡಿಬಿಡಿ, ಆ ದುಡ್ಡನ್ನು ಸೇವ್ ಮಾಡ್ಕೊಳ್ಳಿ. ಆ ಮನುಷ್ಯನಿಗೆ ಯಾವ ಟೈಮಲ್ಲಿ ದುಡ್ಡಿನ ಅವಶ್ಯಕತೆ ಇರ್ತದೆ ಅಂದ್ಕೊಂಡು ಯಾರಿಗೂ ಹೇಳೋಕ್ಕೆ ಬರೋದಿಲ್ಲ ಅಲ್ವಾ? ಅಂಥದ್ರಲ್ಲಿ ನೀವು ದುಡ್ಡನ್ನು ನಿಯಮಿತವಾಗಿ ಖರ್ಚು ಮಾಡಿ. ಮಕರ ರಾಶಿಯವರು 100 ರೂಪಾಯಿ ಬಂದರೆ 1000 ರೂಪಾಯಿ ಖರ್ಚು ಮಾಡುವಂಥ ಜನ. ಹೇಗಾದರೂ ನಾನು ನಾಳೆ ಸಂಪಾದನೆ ಮಾಡ್ತೀನಿ ಹೇಳುವಂಥದ್ದು ಒಂದು ಹುಚ್ಚು ಹಂಬಲ, ಹುಚ್ಚು ಧೈರ್ಯ ನಿಮ್ಮಲ್ಲಿ ಇರ್ತದೆ. ಆ ಧೈರ್ಯ ಮಾಡೋಕ್ಕೆ ಹೋಗ್ಬೇಡಿ. ದುಡ್ಡು ದುಡ್ಡೇ ಅದು. ಲಕ್ಷ್ಮಿನ ಉಳಿಸ್ಕೊಳ್ಳೋದು ನೋಡ್ಕೋಬೇಕು, ಬಿಟ್ಟರೆ ಕಳಿಸೋದು ನೋಡಬಾರ್ದು. ಯಾಕಂದರೆ ಅದೊಂದು ಹೆಣ್ಣು ಅಲ್ವಾ? ಅದಕ್ಕಾಗಿ ದುಡ್ಡನ್ನು ಮಿತವಾಗಿ ಖರ್ಚು ಮಾಡಿ, ಅನಾವಶ್ಯಕವಾಗಿ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಕೊನೆಯದಾಗಿ ಹೇಳಬೇಕು ಅಂತಂದರೆ ನಿಮಗೆ ಈ ಮಾರ್ಚ್ 29ರ ನಂತರ ಹೇಗಿರ್ತದೆ ಅಂತಂದರೆ, ಗೆದ್ದ ಯುದ್ಧವನ್ನೇ ಮತ್ತೊಮ್ಮೆ ಗೆಲ್ಲಲು ಪ್ರಯತ್ನಿಸಿದರೆ ಏನಿರ್ತದೆ ಅಲ್ಲಿ? ಗೆಲುವೇ ಅಲ್ವಾ? ಆ ಥರ ಒಂದು ವಿಜಯ, ಗೆಲುವು, ಜಯ ಎಲ್ಲವೂ ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ ಸಿಗ್ತದೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.